ನಟರಾಜ್ ಗೌಡರು ಹೇಳಿದರು, ಪೆಂಡಿಂಗ್ ಇದೆ, ಕ್ಲಿಯರ್ ಮಾಡ್ತೀವಿ ಅನ್ನೋದು ಅವರ ಪ್ರತಿಕ್ರಿಯೆ ಆಗಿತ್ತು. ಪೆಂಡಿಂಗ್ ಇರೋದು ಸಹಜ ಅಂತ ನಾನು ಅದನ್ನು ಕೇಳ್ತೀನಿ ನಿಮಗೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಾಲ ಮನ್ನಾ ಮಾಡಿದರು. ಸಾಲ ಮನ್ನಾಕ್ಕೆ ದುಡ್ಡು ಇಟ್ಟಿರಲಿಲ್ಲ, ಘೋಷಣೆ ಆಗಿತ್ತು. ಸಾಲ ಮನ್ನಾ ಮಾಡಿದ ನಂತರ ಸಿದ್ದರಾಮಯ್ಯ ಅವರು ಬಂದಾಗ ಸಾಲ ಮನ್ನಾ ಮಾಡಬೇಕಾಯ್ತು. ನಂತರ ಬಿಜೆಪಿ ಸರ್ಕಾರದಲ್ಲಿ ಸಾಲ ಮನ್ನಾ ಮಾಡಬೇಕಾಯ್ತು. ಇಂಥ ಸ್ಥಿತಿ ಬಂತು. ಸೊ ಇದು ಅನೌನ್ಸ್ ಮಾಡ್ತಾರೆ, ದುಡ್ಡಿನ ಪ್ರಾಬ್ಲಮ್ಗೋಸ್ಕರ ಆಗುತ್ತೆ, ಇದು ನಾರ್ಮಲ್, ಇದು ಸರಿ ಮಾಡ್ತೀವಿ.
ನೋಡಿ,
ಆಕಾಶ ಭೂಮಿ ಒಂದಾಗೋ ರೀತಿಯಲ್ಲಿ ಏನು ಇಲ್ಲ ಇಲ್ಲಿ ಅಂತ.
ನೀವು ಒಳ್ಳೆ ಪ್ರಶ್ನೆ ಎತ್ತಿದ್ದೀರಾ. ಸನ್ಮಾನ್ಯ HD Kumaraswamy ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸರಿಸುಮಾರು 26,000 ಕೋಟಿ ಹಣವನ್ನು ಯಾವ ರೈತರುಗಳ ಸಾಲ ಮನ್ನಾ ಮಾಡಿದ್ರು. ಈ ಸಾಲ ಮನ್ನಾ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ಯಾವುದೇ ಜಾತಿ, ಪಕ್ಷ, ಧರ್ಮ, ಭಾಷೆ ಏನೂ ಇರಲಿಲ್ಲ. ಈ ರಾಜ್ಯದ ರೈತರುಗಳ ಹಿತ ಇತ್ತು, ನಂಬರ್ 1. ನಂಬರ್ 2, ಯಾವುದೇ ಕಾರಣಕ್ಕೂ ಆ ಸಂದರ್ಭದಲ್ಲಿ ಕೇಂದ್ರದ ಕಡೆ ನಾವು ಬೆಟ್ಟು ತೋರಿಸಿಲ್ಲ. ಇವತ್ತಿಗೂ ಕೂಡ ಮೊನ್ನೆ ಕಾಂಗ್ರೆಸ್ ವಕ್ತಾರರು ಒಪ್ಕೋಬೇಕಾಗುತ್ತೆ ಅದನ್ನ. ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದೊಂದೇ ಬಿಡಿಸಿ ಹೇಳ್ತಾ ಇದ್ದೀನಿ ನಿಮಗೆ. ಸರಿಸುಮಾರು 9 ತಿಂಗಳಾಗಿದೆ. 9 ತಿಂಗಳಿಂದಾನು ಮಾನ್ಯ ಸಚಿವರನ್ನು ಕೇಳಿದ್ರೆ ಹೇಳ್ತಾರೆ, ಕ್ಷಮೆ ಕೇಳ್ತಿದ್ದೀನಿ, ನನಗೆ ಗೊತ್ತಾಗಿಲ್ಲ ಅಂತಂದ್ರೆ. ಹಾಗಾದ್ರೆ ಇಲಾಖೆಯಲ್ಲಿ ನೀವೇನು ಮಾಡ್ತಾ ಇದ್ರ? ಒಂದು ನಂಬರ್ 1. ನಂಬರ್ 2, ಯಾವ ಒಂದು ಉಚಿತ ಅಕ್ಕಿ ಇರ್ತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಮಿಕ್ಕಿದ 5 ಕೆಜಿಗೆ ಫಸ್ಟ್ 5 ಕೆಜಿ ಕೊಡ್ತೀವಿ ಅಂದ್ರೆ, ಹಣ ಕೊಡ್ತೀವಿ ಅಂತಂದ್ರೆ, ಅಕ್ಕಿ ಇದು ಏನು ರಾಗಿ ಬೇಳೆಕಾಳುಗಳು ಕೊಡ್ತೀವಿ ಅಂತಕ್ಕಂಥದ್ದಂದ್ರೆ ಅದನ್ನು ಇವತ್ತಿನವರೆಗೂ ಮಾಡೋಕ್ಕಾಗಲ್ಲ. ಸಾರಿಗೆ ವಿಷಯಕ್ಕೆ ಬರೋದಾದ್ರೆ ಹಿರಿಯರು ಇಲ್ಲಿದ್ದಾರೆ, ಆರ್ಥಿಕ ತಜ್ಞರು, ಅವರು ಕೂಡ ಒಪ್ಕೋಬೇಕಾಗುತ್ತೆ. ಖಾಸಗಿ ಸಾರಿಗೆನ ಇವತ್ತು ಸರ್ವನಾಶ ಮಾಡಿದ್ರು ಬೀದಿಯಲ್ಲಿ. ಯಾವುದೇ ಕಾರಣಕ್ಕೂ ಅವರು ಒಂದೊತ್ತು ಇವತ್ತು ಊಟ ಮಾಡೋಕ್ಕಾಗ್ತಾ ಇಲ್ಲ, ಬಸ್ಗಳು ಕಾರ್ಗಳು ಹಾಕೊಂಡು ಅವ್ರ ಪರಿಸ್ಥಿತಿ ಅವೈಜ್ಞಾನಿಕವಾದಂಥ ಕೆಲವು ವಿಚಾರಗಳನ್ನ ಉಚಿತಗಳು ಕೊಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ನೀವು ಮಾಡ್ತಾ ಇರ್ತಕ್ಕಂಥ ಅವೈಜ್ಞಾನಿಕ ಕೆಲಸ ಹೇಗಿದೆ ಅಂತಕ್ಕಂಥದ್ದನ್ನ ಯುವ ನಿಧಿಯಲ್ಲಿ ಇವತ್ತಿನವರೆಗೂ ಎಷ್ಟು ಜನಕ್ಕೆ ನೀವು ಉದ್ಯೋಗಗಳ ಅವಕಾಶಗಳು ಕಲ್ಪಿಸ್ಕೊಟ್ಟಿದ್ದೀರ? ಹಾಗಾದ್ರೆ ಯಾವತ್ತೂ ಕೂಡ ಮೀನು ಹಿಡಿಯೋದನ್ನ ಕಲ್ಸ್ಕೊಡಿ, ತಿನ್ನೋದನ್ನ ಕಲ್ಸ್ಬೇಡಿ ಅಂತಕ್ಕಂಥದ್ದನ್ನ ಪದೇ ಪದೇ ಹೇಳ್ತಾ ಇದ್ದೀವಿ. ಮತ್ತೊಂದು ಸಾರಿಗೆ ವಿಷಯದಲ್ಲಿ ಸರಿಸುಮಾರು 4-5 ಬಾರಿ ಸ್ಟ್ರೈಕ್ಗಳು ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಕಾರ್ಮಿಕರು. ಯಾಕೆ ಆವತ್ತಿನಿಂದ ಇವತ್ತಿನವರೆಗೂ ನಿಮಗೆ ಈ ವಿಷಯ ಗೊತ್ತಾಗಿರ್ಲಿಲ್ವಾ?
ಈ ವಿಚಾರಕ್ಕೆ ನಾನು ಅಶ್ವಿನಿ ಒಂದು ನಿಮಿಷ, ತಾವು ಪ್ರಸ್ತಾಪ ಮಾಡಿದರೆ ಅದು ಕಾರಣಕ್ಕಾಗಿ ಅಶ್ವಿನಿ ಅವರನ್ನು ಕೇಳ್ತೀನಿ.
ಎಸ್,
ಅಶ್ವಿನಿ ಅವರೇ, ಸಾರಿಗೆ ಇಲಾಖೆಗೆ ಶಕ್ತಿ ಯೋಜನೆಯ ಹಣ 4,000 ಕೋಟಿ ಪೆಂಡಿಂಗ್ ಇದ್ರೆ, ಬೇರೆ ಬೇರೆ ವಿಚಾರದಲ್ಲಿ ಸಾರಿಗೆ ಇಲಾಖೆಗೆ ಬರಬೇಕಾದಂಥ ದುಡ್ಡು 4,000 ಕೋಟಿ ಪೆಂಡಿಂಗ್ ಇದೆ. ಅದು ಯಾರ ಕಾಲದ್ದು? ನಿಮ್ಮ ಕಾಲದ್ದು. ನಿಮ್ಮ ಕಾಲದಲ್ಲಿ ಪೆಂಡಿಂಗ್ ಇಟ್ಟು ಆ ಹೊರೆಯನ್ನು ಅವರು ಹೊರ್ತಾ ಇದ್ದಾರೆ. ಅದನ್ನೇ ಹೇಳಿದ್ದು ನಿನ್ನೆ ರಾಮಲಿಂಗಾರೆಡ್ಡಿ ಅವರು. ಅವ್ರು ಮಾಡಿಟ್ಟು ಹೋಗಿದ್ದಾರೆ, ನಾವು ಅನುಭವಿಸ್ತಾ ಇದ್ದೀವಿ ಅಂತ. ಸಮಸ್ಯೆ ನಿಮ್ಮಲ್ಲೂ ಇದೆ, ನೀವು ಸಮಸ್ಯೆ ಮಾಡಿಟ್ಟು ಹೋಗಿದ್ದೀರಿ.
ಖಂಡಿತ ಯಾವ ಸಮಸ್ಯೆನೂ ನಾವು ಮಾಡಿಟ್ಟಿಲ್ಲ. ಯಾಕೆ ಅಂತಂದ್ರೆ ಯಾವುದೇ ನಮ್ಮ ನಾವು ಯಾವುದೇ ನಮ್ಮ ಯೋಜನೆನ ಅನ್ಸೈಂಟಿಫಿಕ್ ಆಗಿ ಮಾಡಿರೋವಂಥದ್ದು ಇಲ್ಲ.
ನಾನು ಡಾಕ್ಯುಮೆಂಟ್ ಸಮೇತ ಹೇಳಬಲ್ಲ ಇದನ್ನ.
ಕೊಡ್ತಾ ಇರ್ತೇವೆ, ಮಧ್ಯದಲ್ಲಿ ಚುನಾವಣೆ ಬರುತ್ತೆ, ಬೇರೆ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಅದು ಆ ಪಕ್ಷದ್ದು ಡ್ಯೂಟಿ ಆಗತ್ತೆ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಮಾಡ್ದಿರಾ ನಾವು ಮಾಡಿರೋ ಒಳ್ಳೇದನ್ನೆಲ್ಲ ಕ್ಯಾನ್ಸಲ್ಗಳು ಮಾಡ್ಕೊಂಡು
ಒಂದು ನಿಮಿಷ, ಒಂದು ಸೆಕೆಂಡ್. ಒಂದು ಹಾಗಾದ್ರೆ ರಕ್ಷಿತ್ ಅವರೇ, ಉಚಿತ ಯೋಜನೆಗಳನ್ನ ಅನುಷ್ಠಾನ ಮಾಡುವಂತ ಸಂದರ್ಭದಲ್ಲಿ ಇವರು ತಿಳುವಳಿಕೆ ಇರಲಿಲ್ವಾ ಈ ಪರಿಸ್ಥಿತಿ ಬರುತ್ತೆ ಅಂತಕ್ಕಂಥದ್ದು?
ನೋಡಿ, ಇಲ್ಲಿ ಸರ್ಕಾರ ಕೊಟ್ಟಿರುವಂತ ಉತ್ತರನ ನಾನು ನಿಮ್ಮ ಗಮನಕ್ಕೆ ತರ್ತೀನಿ.
ಅಲ್ಲ, ಅವ್ರ ಹಾರಿಕೆಯ ತೇಲಿಕೆ ಎಲ್ಲ ರೀತಿಯ ಉತ್ತರ ಕೊಡ್ತಾರೆ ರಕ್ಷತ್.
PF ಇಂದ ಹಿಡಿದು ಗ್ರಾಚ್ಯುಟಿವರೆಗೂ ಕೂಡ ಪೆಂಡಿಂಗ್ ಇಟ್ಟಿದ್ದೀರಿ.
ಅವರ ಗ್ಯಾರಂಟಿ ಸ್ಕೀಮ್ ಹೆಂಗೆ ಅವೈಜ್ಞಾನಿಕವಾಗಿದೆಯೋ ಅವರ ಪ್ರೀವಿಯಸ್ ಎಕ್ಸ್ಪ್ಲನೇಷನ್ ಕೂಡ ಅವೈಜ್ಞಾನಿಕವಾಗೇ ಇರುತ್ತೆ ರಕ್ಷತ್ ಅವರೇ, ನೀವೇನು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ.
ನಿಮ್ ಕಾಲದ್ದದು, ನಿಮ್ ಕಾಲದ್ದು. ಈಗ ನಟರಾಜ್ ಗೌಡ್ರನ್ನ ಕೇಳಿದ್ರೆ
ಅಂಡ್ ಇಲ್ಲಿ ನಮಗ್ ಗೋಚರಿಸ್ತಾ ಇರುವಂತದ್ದು ಇನ್ನ ಒಂದು ತುಂಬಾ ಮುಖ್ಯವಾದಂತ ವಿಷಯ ಏನು ಅಂದ್ರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರ ಕೈಯಲ್ಲಿದೆ ಇವತ್ತು? ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಮುಖ್ಯಮಂತ್ರಿಗಳ ಕಣ್ಗಾವಲಿಗೆ ಬರದೆ ಇಷ್ಟೆಲ್ಲ ದೊಡ್ಡ ಹಗರಣ ಆಗಕ್ ಸಾಧ್ಯನೇ
ಎಸ್
ಎಸ್, ನಿಜ ಮಾತು ಸಚಿವರು ಹೇಳ್ತಾ ಇದ್ದಾರೆ.
ಇಲ್ಲ. ಇವತ್ತು ಅವರು ಆನ್ಸರಬಲ್ ಸೆಷನ್ ಅಲ್ಲಿ
ಎಸ್ ಎಸ್ ಬರ್ತೀನಿ ಬರ್ತೀನಿ ನಟರಾಜ್ ಗೌಡ್ರೆ,
ಸಚಿವರು ಆ ಮಾತು ಹೇಳ್ತಿದ್ದಾರೆ, ಫೈನಾನ್ಸ್
ಹಾಗಾಗಿ
ನಿಮ್ಮ
ಡಿಪಾರ್ಟ್ಮೆಂಟ್ ಕ್ಲಾರಿಫೈ
ವಿಪಕ್ಷಗಳು
ಪ್ರತಿಕ್ರಿಯೆಯನ್ನು ನಾನು ಪಡ್ಕೊಳ್ತೀನಿ.
ಮಾಡುತ್ತೆ ಅಂತಕ್ಕಂಥದ್ದು.
ಮಾತಾಡ್ತಾರೆ.
ಇದು Asianet news network ಪ್ರಸ್ತುತಿ.